মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಂಬತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ನಾವೀಗಾಗಲೇ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಇವಾಗ ಏಕಾಂತದಲ್ಲಿ ಹೋಗಿದ್ದಾರೆ. ಒಬ್ಬರೇ ಈಗ ಅವರು ಹಿಮಾಲಯದ ಕಡೆಗೆ ತೆರಳ್ತಾ ಇದ್ದಾರೆ. ಅಲ್ಲೇ ಇದ್ದಂತಹ ಒಂದು ಗುಹೆಯಲ್ಲಿ ಧ್ಯಾನಮಗ್ನರಾಗ್ತಾ ಇದ್ದಾರೆ. ಹಗಲಿರುಳು ಗಾಢ ಧ್ಯಾನದಲ್ಲಿ ಸ್ವಾಮೀಜಿ ಮುಳುಗ್ತಾ ಇದ್ದಾರೆ. ಆಧ್ಯಾತ್ಮಿಕ ಅನುಭವಗಳಾಗ್ತಿದೆ. ಹೃದಯಾಂತರದಲ್ಲಿ ಆಧ್ಯಾತ್ಮ ಜ್ಯೋತಿ ಬೆಳಗ್ತಾ ಇದೆ. ಆದರೆ ಇದ್ರ ಪ ಪ್ರಭಾವದಿಂದ ಮುಖಮಂಡಲ ದೈವೀ ತೇಜಸ್ಸನ್ನ ಕಂಗೊಳಿಸ್ತಾ ಇದೆ. ಇಂತಹ ಸ್ಥಿತಿಯಲ್ಲಿದ್ದರೂ ಕೂಡ ಹಿಂದೆ ಶ್ರೀರಾಮಕೃಷ್ಣರ ಕೃಪೆಯಿಂದ ಸವಿದಿದ್ದಂತಹ ನಿರ್ವಿಕಲ್ಪ ಸಮಾಧಿ ಹೊಂದಿರುವಂತಹ ಪ್ರಯತ್ನ ಮಾಡಿದ್ರೂ ಕೂಡ ಅವರ ಮನಸ್ಸು ಮಾತ್ರ ಕರ್ಮಕ್ಷೇತ್ರಕ್ಕೆ ಇಳಿಯುವಂತೆ ಪ್ರೇರಣೆ ಕೊಡ್ತಿದ್ದನ್ನ ನಾವು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಇದೆಲ್ಲದರ ಫ ಬದಲಾಗಿ ಕರ್ಮಕ್ಷೇತ್ರಕ್ಕೆ ಇಳಿಯುವಂತಹ ಪ್ರೇರಣೆ ಸ್ವಾಮೀಜಿಗೆ ದೊರಕ್ತಾ ಇದೆ. ಯಾವುದೋ ಒಂದು ಪ್ರಚಂಡವಾದಂಥ ಶಕ್ತಿ ಅವರನ್ನ ಆಧ್ಯಾತ್ಮ ಸನ್ ಸಾಧನಾ ಪಥದಿಂದ ಹೊರಕ್ಕೆ ಎಳಿತಾ ಇದೆ. ಸ್ವಾಮೀಜಿ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದೇ ಅವ್ಯಕ್ತ ಶಕ್ತಿ ಅವರನ್ನ ಕರ್ಮಕ್ಷೇತ್ರದ ಕಡೆಗೆ ತಳ್ತಿತ್ತು. ಆಹ್, ಇದೆಂಥ ವಿಚಿತ್ರ ಸ್ಥಿತಿ! ಹಾಗಾದ್ರೆ ಅವ್ರಿಗೆ ಈ ಅತ್ಯುನ್ನತ ಸ್ಥಿತಿ ಅಖಂಡಾನಂದರು ಮತ್ತೊಮ್ಮೆ ಹೇಳ್ತಾರೆ, ಶುದ್ಧ ಸನ್ಯಾಸದ ಆದರ್ಶಕ್ಕೆ ಅನುಗುಣವಾಗಿ ತಾವು ಪರಿಪೂರ್ಣವಾದ ಶಾಂತಿಯಲ್ಲಿ ಮುಳುಗಿ ತಲ್ಲೀನರಾಗೋದಕ್ಕೆ ಅವರು ಅದು ಎಷ್ಟೇ ಪ್ರಯತ್ನ ಮಾಡಿದ್ರೂ ಪ್ರತಿ ಬಾರಿಯೂ ಕೂಡ ಯಾವುದೋ ಒಂದು ಪರಿಸ್ಥಿತಿ ಒತ್ತಡದಿಂದ ಅವರು ಈ ಪ್ರಯತ್ನವನ್ನೇ ಬಿಡಬೇಕಾಗಿ ಬರ್ತಿತ್ತು. ಯಾಕೆ? ಯಾಕೆ ಅಂದ್ರೆ ಅವರು ಈ ಜಗತ್ತಿನಲ್ಲಿ ಸಾಧಿಸಬೇಕಾಗಿರುವಂತಹ ಮಹತ್ ಕಾರ್ಯ ಇದೆ. ಏನದು? ಆ ಕಾರ್ಯವನ್ನ ಈಡೇರಿಸುವಂತಹ ಅವರ ಸ್ವಭಾವವೇ ಅವರನ್ನ ಬಲವಾಗಿ ಪ್ರೇರೇಪಣೆಯನ್ನು ಕೊಟ್ಟು ಕರ್ಮಕ್ಷೇತ್ರಕ್ಕೆ ಎಳೆಯೋ ಹಾಗೆ ಅವರ ಮನಸ್ಸನ್ನ ಹಿಂಗೆ ಎಳಿತಾ ಇದೆ. ಇದೇ ಸಂಬಂಧವಾಗಿ ಹಿಂದಿನ ಘಟನೆಗಳೆಲ್ಲದನ್ನ ಇಲ್ಲಿ ನಾವು ನೆನಪಿಸ್ಕೊಳ್ಬೋದು. ಏನದು? ಹಿಂದೆ ಶ್ರೀರಾಮಕೃಷ್ಣರು ನರೇಂದ್ರನ್ಗೆ ನಿರ್ವಿಕಲ್ಪ ಸಮಾಧಿಯ ಅನುಭವವನ್ನ ಮಾಡಿಸ್ಕೊಟ್ಟ ನಂತರ ನರೇಂದ್ರ ಹೇಳ್ದ, ನನಗೆ ಜೀವನದಲ್ಲಿ ಪರ್ಮನೆಂಟ್ ಆಗಿ ಹೀಗೆ ನನ್ನನ್ನು ಆಶೀರ್ವದಿಸ್ಬಿಡಿ, ನಾನು ನಿರ್ವಿಕಲ್ಪ ಸಮಾಧಿ ಸ್ಥಿತಿಯಲ್ಲಿದ್ದುಕೊಂಡು ಆನಂದವಾಗಿರ್ತೇನೆ ಅಂದಾಗ ನಾವು ಗಮನಿಸ್ಬೇಕು, ಶ್ರೀರಾಮಕೃಷ್ಣರು ಛೀಮಾರಿಯನ್ನ ಹಾಕಿ ಹೇಳಿದ್ರು, ನಿನ್ನ ಈ ಅನುಭವವನ್ನ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕು, ಮತ್ತೆ ಅದರ ಕೀಲಿಕೈ ನನ್ನ ಹತ್ರ ಇರುತ್ತೆ, ನೀನು ನಿನ್ನ ಪಾಲಿನ ಕಾರ್ಯವನ್ನ ಮಾಡಿ ಮುಗಿಸಿದ ಮೇಲಷ್ಟೇ ಈ ನಿರ್ ಸಚ್ಚಿದಾನಂದ ಸ್ಥಿತಿಯ ಬೀಗ ಮುದ್ರೆಯನ್ನ ನಾನೇ ತೆಗೆದು ನಿನ್ನನ್ನು ಕಳಿಸ್ತೀನಿ ಅಂತ ಹೇಳಿದ್ದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಶ್ರೀರಾಮಕೃಷ್ಣರು ನೀನು ಜಗತ್ತಿಗೆ ಒಂದು ದೊಡ್ಡ ಆಲದ ಮರವಾಗಿ ಎಲ್ಲರಿಗೂ ಕೂಡ ರಕ್ಷಣೆಯನ್ನ ಕೊಡ್ತೀಯ, ಆಶ್ರಯವನ್ನು ಕೊಡ್ತೀಯ ಅಂದ್ರೆ ಇಷ್ಟು ಸ್ವಾರ್ಥಿಯಾಗ್ಬಿಟ್ಟಿಯಲ್ಲ ಅಂತ ಹೇಳಿದ್ದನ್ನು ಕೂಡ ನಾವಿಲ್ಲಿ ಭಾವಿಸಿ ನೋಡಬೇಕು. ಅಲ್ಲದೆ ತಮ್ಮ ಕಡೇ ದಿನಗಳಲ್ಲಿ ಒಂದ್ಸಲ ನೀನು ಧರ್ಮ ಪ್ರಸಾರ ಮಾಡಬೇಕಾಗತ್ತೆ ನರೇನ್ ಅಂತ ಶ್ರೀರಾಮಕೃಷ್ಣರು ಹೇಳಿದಾಗ ಒಂದು ಚೀಟಿಯಲ್ಲಿ ಬರೆದು ತೋರಿಸಿದ್ದನ್ನು ಕೂಡ ನಾವು ಗಮನಿಸ್ಬೇಕು. ಇಲ್ಲ ಇಲ್ಲ, ನಾನದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನರೇಂದ್ರನಾಗಿದ್ದಾಗ ಪ್ರತಿಭಟನೆ ಮಾಡಿದಾಗ ಶ್ರೀರಾಮಕೃಷ್ಣರು ಹೇಳ್ತಾರೆ ನಿಖರವಾಗಿ, ಏನ್ ಹೇಳ್ತಿ ನೀನು, ನೀನು ಆ ಕೆಲಸವನ್ನ ಮಾಡಲೇಬೇಕು, ಇದು ತಾಯಿಯ ಇಚ್ಛೆ ಅಂತ ಕೂಡ ಹೇಳಿದ್ರು. ಹಾಗಾಗಿ ಈ ಎಲ್ಲ ಕಾರ್ಯಗಳು ಇನ್ನು ಆಗ್ಲಿಕ್ಕಿದೆ. ಆದ್ರಿಂದ ಸ್ವಾಮೀಜಿ ತಾವಾಗೇ ಪ್ರಯತ್ನ ಪಟ್ಟು ನಿರ್ವಿಕಲ್ಪ ಸಮಾಧಿ ಸ್ಥಿತಿಗೆ ಆ ದಿವ್ಯ ಅನ್ ಆ ದಿವ್ಯ ಆನಂದದ ಅನುಭವವನ್ನ ಕಳ್ಸ್ಕೊಳ್ಳೋ ಹಾಗಿರ್ಲಿಲ್ಲ. ಶ್ರೀರಾಮಕೃಷ್ಣರು ತಮಗೆ ಒಪ್ಪಿಸಿರುವಂತಹ ಕಾರ್ಯವನ್ನ ಅವರು ಸಾಧಿಸ್ಲಿಕ್ಕೆ ಬೇಕಿತ್ತಲ್ಲ. ಹಾಗಾಗಿ ಅವರು ಧ್ಯಾನದಲ್ಲಿ ಸಮಾಧಿಗೆ ಏರುವಂತಹ ಪ್ರಯತ್ನ ಮಾಡಿದಾಗಲೆಲ್ಲ ಈ ಅಗೋಚರ ಶಕ್ತಿ ಅವರನ್ನ ಕರ್ಮಕ್ಷೇತ್ರಕ್ಕೆ ತಳ್ಳಿಬಿಡ್ತಿತ್ತು. ಶ್ರೀರಾಮಕೃಷ್ಣರು ಇನ್ನೂ ಆ ಪೆಟ್ಟಿಗೆ ಬೀಗದ ಮುದ್ರೆಯನ್ನ ತೆಗೆಯೋದಕ್ಕೆ ಸಮ್ಮತಿಯನ್ನ ಕೊಟ್ಟಿಲ್ಲ. ಹೀಗೆ ಸ್ವಾಮೀಜಿ ಏಕಾಂತದಲ್ಲಿ ತೀವ್ರ ಸಾಧನೆಯನ್ನ ಮಾಡ್ತಾ ಕೆಲವು ದಿನಗಳ ನಂತರ ಲಾಲಾ ಬದರಿ ಸಾಹಾ ಅವರ ಮನೆಗೆ ಹಿಂದಿರುಗಿ ಬಂದರು. ಆಗ ಅವ್ರಿಗೊಂದು ದಾರುಣ ಸುದ್ದಿ ಕಾದಿತ್ತು. ಏನದು? ಅವರ ಒಬ್ಬಳು ಸೋದರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅನ್ನುವಂತಹ ತಂತಿ ವರ್ತಮಾನ ತಲುಪಿತ್ತು. ಯಾಕಾಗಿದು, ಯಾಕಾಗಿ ಅನ್ನೋದು ಗೊತ್ತಾಗತ್ತೆ. ಈ ತಂತಿಯನ್ನ ಹಿಂಬಾಲಿಸಿ ಒಂದು ವಿವರಪೂರ್ಣವಾದಂತಹ ಪತ್ರ ಬಂದಿತ್ತೇನದು? ಬಾಲ್ಯದಲ್ಲೇ ವಿವಾಹವಾಗಿ ಪತಿಗೃಹಕ್ಕೆ ಹೋಗಿದ್ದಂಥ ಆ ಸೋದರಿ ಅಲ್ಲಿನ ಸಂಪ್ರದಾಯಸ್ಥ ಪರಿಸರಕ್ಕೆ ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗ್ದಲೆ ತೀವ್ರ ಕಷ್ಟಗಳನ್ನ ಎದುರಿಸಬೇಕಾಗಿ ಬಂತು. ಕಡೆಗೆ ಕಷ್ಟಗಳು ಅಸಹನೀಯವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು. ಸೋದರಿಯ ಈ ದುರದೃಷ್ಟಕರ ಸಾವು ಸ್ವಾಮೀಜಿಗೆ ಒಂದು ದೊಡ್ಡ ಆಘಾತವನ್ನ ಉಂಟು ಮಾಡಿಬಿಡ್ತು. ಅಷ್ಟೇ ಅಲ್ಲದೆ ಆಕೆ ಅವರಿಗೆ ವಿಶೇಷ ಪ್ರೀತಿ ಪಾತ್ರಳಾಗಿದ್ದಂತೋಳ್ ಬೇರೆ. ಆದ್ರಿಂದ ಆದ್ರಿಂದ ಈ ಘಟನೆ ಅವರ ಅಂತರಾಳವನ್ನೇ ಕಲಕ್ಬಿಟ್ಟಿದೆ. ಅವರು ಸರ್ವ ಸಂಘ ಪರಿತ್ಯಾಗಿಯಾದಂತಹ ಮಹಾನ್ ಸನ್ಯಾಸಿಯಾಗಿರ್ಬೋದು, ಆದರೆ ಒಡಹುಟ್ಟಿದ ಸೋದರಿಯೊಬ್ಬಳನ್ನ ಸಹಜ ದೌರ್ಜನ್ಯದಿಂದ ನೊಂದು ಹೀಗೆ ಘೋರ ಮರಣಕ್ಕೆ ಈಡಾದಂತಹ ಪ್ರಸಂಗ ಒದಗಿದ್ದನ್ನು ಗಮನಿಸಿದಾಗ ಸ್ವಾಮೀಜಿಯವರ ಹೃದಯದಲ್ಲಿ ಭಾರತದ ಸಮಸ್ತ ಸ್ತ್ರೀಕುಲದ ಸಮಸ್ಯೆ ಕುರಿತಾದ ಪ್ರಜ್ಞೆ ಜಾಗೃತ ಆಯಿತು. ಮಹಿಳೆಯರಿಗೆ ವಿದ್ಯಾಭ್ಯಾಸವನ್ನ ಕೊಡಿಸ್ಬೇಕು, ಹಾಗೆ ಮಹಿಳೆಯರ ಸರ್ವತೋಮುಖ ಉನ್ನತಿಯ ಬಗ್ಗೆ ಸ್ವಾಮೀಜಿಗೆ ತೀವ್ರ ಕಾಳಜಿ ಉಂಟಾಗೋದಕ್ಕೆ ಈ ಘಟನೆ ಒಂದು ಕಾರಣ ಆಯಿತು, ಒಂದು ರೀಸನ್ ಆಯಿತು ಅಂತಂದ್ರೆ ತಪ್ಪಾಗೋದಕ್ಕೆ ಸಾಧ್ಯ ಇಲ್ಲ. ಈ ಸಾವು ಕೆಲಮಟ್ಟಿಗಾದರೂ ಕೂಡ ಒಂದು ಕಾರಣವಾಯಿತು ಅಂತ ನಾವಿಲ್ಲಿ ಗಮನಿಸ್ ಗಮನಿಸ್ಬೋದು. ಆದರೆ ಈಗ ಈ ಕ್ಷಣಕ್ಕೆ ಅವರು ಈ ಬಗ್ಗೆ ಏನನ್ನು ಮಾತನಾಡೋ ಹಾಗಿರ್ಲಿಲ್ಲ. ಸ್ವಾಮೀಜಿನೇ ಮುಂಬರುವ ದಿನಗಳು ಹೇಳ್ತಾರೆ, the future generations will be built by many Gargis and Maitreyis who are going to revolutionise the world with their intense motherhood ಅಂತ.
ಸ್ವಾಮೀಜಿ ಭಾರತದಲ್ಲಿ ಸ್ತ್ರೀ ಪುನರುತ್ಥಾನದ ಬಗ್ಗೆ ಎಷ್ಟು ಕಾರ್ಯಗಳನ್ನು, ಸ್ತ್ರೀಯರಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ ಪಾಶ್ಚಾತ್ಯ ದೇಶದಿಂದ ಸೋದರಿ ನಿವೇದಿತಾ ಮಾರ್ಗ್ರೆಟ್ ನೋಬಲ್ ಅನ್ನ ಕರ್ಕೊಂಬಂದು ಹೆಣ್ಣು ಮಕ್ಕಳು ಯಾರ ಮೇಲೂ ಡಿಪೆಂಡ್ ಆಗದ ಹಾಗೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕು, ಅವರ ಅಸಹಾಯಕ ದಾರುಣ ಸ್ಥಿತಿಯಿಂದ ಹೊರಬಂದು ಅವರಲ್ಲಿರುವಂತಹ ಸತ್ವವನ್ನು ಅರ್ಥೈಸ್ಕೊಳ್ಬೇಕು ಅಂತ ಯಾವ ಚಿಂತನೆಗಳೆಲ್ಲದನ್ನ ಕೊಟ್ಟರು. ಈ ಘಟನೆ ಅದಕ್ಕೊಂದು ರೀಸನ್ ಆಯಿತು ಅಂತಂದ್ರೆ ತಪ್ಪಾಗೋದಕ್ಕೆ ಸಾಧ್ಯವಿಲ್ಲ. ಮುಂದೇನಾಯಿತು ಅನ್ನುವಂಥದ್ದನ್ನು ಮುಂಬರುವ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.